ನಮಸ್ಕಾರ ಸ್ನೇಹಿತರೆ ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಹೇಳಿ ನಾನು ಗುರು ಪರಂಪರೆಯಿಂದ ವಿದ್ಯೆ ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತೀನಿ ಯಾರಲ್ಲ ಯಾರಲ್ಲಾದರೂ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡು ಅಂದರೆ ದೀರ್ಘಕಾಲಿಕ ಸಮಸ್ಯೆಗಳಿದ್ದವರು ಮಾತ್ರ ಕಾಲ್ ಮಾಡಿ ಯಾರಲ್ಲಾದರೂ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡು ಅಂದರೆ ದೀರ್ಘಕಾಲಿಕ ಸಮಸ್ಯೆಗಳಿದ್ದವರು ಮಾತ್ರ ಕಾಲ್ ಮಾಡಿ ಸಣ್ಣಪ್ಪನ್ನ ಇರ್ತಕ್ಕಂಥವ್ರು ನಾನು ತೋರಿಸ್ತಕ್ಕಂಥ ವೀಡಿಯೋಗಳಲ್ಲಿ ಕೆಲವು ಮೂಲಿಕೆಗಳನ್ನ ತೋರಿಸ್ತೀನಿ ಆ ಮೂಲಿಕೆಗಳನ್ನ ನೀವು ನೋಡಿಕೊಂಡು ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು ನೋಡಿ ಇವತ್ತು ಬಹಳಷ್ಟು ಜನಗಳಿಗೆ ರಕ್ತ ಶುದ್ಧಿ ಇಲ್ಲ ಎರಡನೇದು ಬಂದು ಹೊಟ್ಟೆ ಶುದ್ಧಿ ಇರೋದಿಲ್ಲ ಮೇಯ್ನು ಅಲ್ಸರು ಗ್ಯಾಸ್ಟಿಕ್ಕು ಇಂಥ ಸಮಸ್ಯೆಗಳಿಂದ ಬಹಳಷ್ಟು ಜನ ಬಾ ನೋತಂತ ತಿಂತಾಯಿರ್ತಾರೆ ಎರಡನೇದು ಸ್ವಲ್ಪ ಹೊತ್ತು ಊಟ ಲೇಟಾಗೋಯ್ತು ಅಂದ್ಕೊಳ್ಳಿ ಹೊಟ್ಟೆಯಲ್ಲಿ ಉರಿ ಸ್ಟಾರ್ಟ್ ಆಗೋಬಿಡ್ತದೆ ಧಗೆ ಸ್ಟಾರ್ಟ್ ಆಗಿಬಿಡ್ತದೆ ಅಂಥವರು ಏನಪ್ಪ ಮಾಡ್ಕೋಬೇಕು ಅಂತಂದರೆ ಮಾತೆತ್ತದ್ರೆ ಆಸ್ಪತ್ರೆಗಳಿಗೆ ಹೋಗೋದು ನಾ ಮೆಡಿಕಲ್ ಸ್ಟೋರ್ಗೆ ಅಥವಾ ಹೋಗೋದು ಮಾತ್ರೆಗಳು ತಿಂತಾ ಇರೋದು ಅಂಥ ಸಮಸ್ಯೆಗೆ ಈ ಗ್ಯಾಸ್ಟಿಕ್ ಆಗಲಿ ಅಲ್ಸರ್ ಆಗಲಿ ಅಥವಾ ರಕ್ತ ಶುದ್ಧಿ ಇಲ್ಲದೇ ಇರತಕ್ಕಂಥ ಸಮಸ್ಯೆ ಆಗಲಿ ಅಂಥವಕ್ಕೆ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ರೆಮಿಡಿ ಇದೆ ಅದು ಯಾವುದಪ್ಪ ಅಂತಂದರೆ ನೋಡಿ ಸುಗಂಧ ಪಾಲ ಅಂತ ಕರಿತೀವಿ ಇದನ್ನು ಇದನ್ನು ಕನ್ನಡದಲ್ಲಿ ಸೊಗದೆ ಬೇರು ಅಂತ ಕರೀತಾರೆ ಈಗ ಅಂಗಡಿಗಳಲ್ಲಿ ಪಾ ಹಾಲು ಸುಗಂಧಿ ಅಂತ ಒಂದು ಬರುತ್ತೆ ಅದು ನನ್ನಾರಿ ಅಂತ ಕರೀತಾರೆ ಅದರ ಬೇರಿಗೂ ಇದಕ್ಕೂ ಸಂಬಂಧ ಇಲ್ಲ ಈ ಒಂದು ನೋಡಿ ಎಲೆಗಳ ಮೇಲೆ ಈ ರೀತಿ ಮಚ್ಚೆ ಇರುತ್ತೆ ಈ ಸುಗಂಧ ಪಾಲ ಅಂದರೆ ಈ ರೀತಿ ಇರುತ್ತೆ ನೋಡಿ ಮಚ್ಚೆಗಳು ಈ ರೀತಿ ಇರತಕ್ಕಂಥ ಬೇರುಗಳನ್ನ ನಾವೇನು ಮಾಡಬೇಕು ಅಂದರೆ ಬೇರು ಅಗಿಬೇಕು ಹಾಗಾದ್ರೆ ಸಣ್ಣ ಒಳ್ಳೆ ಕಡ್ಡಿಗಳು ಬಂದಂಗೆ ಅಥವಾ ತೆಂಗಿನ ಕಡ್ಡಿ ಬಂದಂಗೆ ಬರ್ತದೆ ಅಂಥ ಬೇರುಗಳನ್ನ ಶೇಖರಣೆ ಮಾಡಿಕೊಂಡು ನಾವು ಪ್ರತಿನಿತ್ಯ ಅಂದರೆ ನೆರಳಲ್ಲಿ ಒಣಗಿಸ್ಕೋಬೇಕು ಒಣಗಿಸ್ಕೊಂಬಿಟ್ಟು ಪ್ರತಿನಿತ್ಯ ನಾವು ಅದನ್ನು ಬಳಸ್ಬೇಕು ಯಾವ ರೀತಿ ಅಂತಂದರೆ ಚೂರ್ಣ ಮಾಡಿಬಿಟ್ಟು ಅದಕ್ಕೆ ಸಕ್ಕರೆ ಬೆರೆಸ್ಕೊಂಡು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೂ ಆ ಸಮಸ್ಯೆ ಹೋಗುತ್ತೆ ಅಥವಾ ಕಷಾಯದ ರೂಪದಲ್ಲಿ ನಾವು ಕಷಾಯ ಮಾಡ್ಕೊಂಡು ಒಂದು ಸ್ಪೂನಷ್ಟು ಎರಡು ಸ್ಪೂನಷ್ಟು ಎತ್ತಿ ಪಾತ್ರೆಗೆ ಹಾಕ್ಬಿಟ್ಟು ನೀರು ಹಾಕಿ ಒಂದು ಮೂರು ಗ್ಲಾಸ್ ನೀರು ಹಾಕಿ ಒಂದು ಗ್ಲಾಸ್ ನೀರು ಉಳಿಯೋವರೆಗೂ ಕಾ ಕಾಯಿಸ್ಕೊಂಡು ಅದರ ಜೊತೆಗೆ ಜೇನುತುಪ್ಪ ಆಗ್ಬೋದು ಅಥವಾ ಕಲ್ ಸಕ್ಕರೆ ಆಗ್ಬೋದು ಬೆರೆಸ್ಕೊಂಡು ಕುಡಿತಾ ಬಂದರೆ ಗ್ಯಾಸ್ಟ್ರಿಕ್ ಆಗಲಿ ಅಲ್ಸರ್ ಆಗಲಿ ಇವೆಲ್ಲ ಕ್ಲಿಯರಾಗಿ ನಿಮ್ಮ ದೇಹ ಪರಿಶುದ್ಧವಾಗ್ತದೆ ರಕ್ತ ತುಂಬ ಅದ್ಭುತವಾಗಿ ಶುದ್ಧೀಕರಣ ಆಗಿ ರಕ್ತ ವೃದ್ಧಿ ಆಗುತ್ತೆ ಈ ಒಂದು ರೆಮಿಡಿ ನಿಮಗೆ ನೀವು ಮಾಡ್ಕೊಳ್ಳಿ ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ ನಾವು ಕಲಿಸ್ಕೊಡ್ತೀವಿ ಆ ಒಂದು ಸಮಸ್ಯೆಯಿಂದ ದೂರ ಆಗ್ಬೋದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ ನಮಸ್ಕಾರ